ಒಳ್ಳೇದಾಗ್ಲಿ. ಒಂದು ಒಳ್ಳೆ ಹೊಟ್ಟೆ ತುಂಬಾ ರುಚಿಕರವಾದ ಶುಚಿಕರವಾದ ಹೋಟೆಲ್ ಓಪನ್ ಮಾಡಿದ್ದಾರೆ, ಶುಭಾಶಯಗಳು. ಮೀನಾಕ್ಷಿ ಬಗ್ಗೆ ಕೇಳಿ, ತಿನ್ನೋದ್ರ ಬಗ್ಗೆ ಕೇಳಿ. ಒಂದ್ ತಿಂಗಳ ಹೇಳ್ತೀನಿ, ಒಂದ್ ಗಂಟೆ ಹೇಳ್ತೀನಿ, ಬಿಟ್ಟು ಇನ್ನೇನು ಕೇಳ್ಬೇಡಿ. ನಂಗೇನು ಗೊತ್ತಿಲ್ಲ, ನಾನು ಅವನಲ್ಲ, ನನ್ಗೂ ಅದಕ್ಕೂ ಸಂಬಂಧ ಇಲ್ಲ. ನಾನೇನು ಗೊತ್ತಿಲ್ಲ, ನಾನು ಅವನಲ್ಲ, ನಂಗೂ ಅದಕ್ಕೂ ಸಂಬಂಧ ಇಲ್ಲ.
ಏನೇನ್ ಟೇಸ್ಟ್ ಮಾಡಿದ್ರಿ ಸರ್?
ಯಾವ್ದ್ರ ಬಗ್ಗೆನೂ ಗೊತ್ತಿಲ್ಲ ನಂಗೆ.
ಏನೇನ್ ತಿಂದ್ರಿ ಸರ್? ಏನೇನ್ ಟೇಸ್ಟ್?
ಇನ್ನು ತಿನ್ಬೇಕು, ಈಗ ಬಂದಿರೋದು. ತಿನ್ನೋದ್ ಬಿಟ್ರೆ ನೀವು ತಿನ್ಬೇಕು.
ಕಾಫಿ ಕುಡಿದ್ರಲ್ಲ ಸರ್, ಹೇಗಿತ್ತು ಸರ್?
ಕಾಫಿ ಕುಡ್ದೆ, ಚೆನ್ನಾಗಿತ್ತು, ಗುಡ್. ಅಣ್ಣ ಅಣ್ಣ ಬಾರಣ, ಅವಾಗ ನಿಮ್ ಬಗ್ಗೆನೇ ಮಾತಾಡ್ತಾ ಇರೋದು. ಒಂದು ನನ್ನ ಗೆಳೆಯ ಸ್ನೇಹಿತ ಮೋಹನಣ್ಣ ಹೋಟೆಲ್ ಇದು. ಸೊ ಹೋಟ್ಲ್ ಬಗ್ಗೆ ಕೇಳಿ ಒಂದ್ ದಿನ ಮಾತಾಡ್ತೀನಿ, ಹೋಟ್ಲ್ ಅಡ್ಗೆ ಬಗ್ಗೆ ಕೇಳಿ ಒಂದ್ ತಿಂಗಳು ಮಾತಾಡ್ತೀನಿ. ಬೇರೆ ಏನು ಕೇಳ್ಬಿಡಿ, ನಾನು ಅವನಲ್ಲ, ನಂಗೇನು ಗೊತ್ತಿಲ್ಲ, ನನ್ಗೂ ಅದಕ್ಕೂ ಸಂಬಂಧ ಇಲ್ಲ. ಹೆಂಗೆ ನಾನು ಬರೋಣ, ಎಲ್ಲಾಗೂ ಕೊಟ್ಟಾಯ್ತು ಬಾಪ. ಅಣ್ಣ ಏನಾರು ತಿನ್ನೇ ಬಿಡಿ. ಫಸ್ಟ್ ಮೊದಲನೇದು ಹೇಳ್ತೀನಿ ಕೇಳಿ.
ಬನ್ನಿ ಬನ್ನಿ ಬನ್ನಿ.
ತುಂಬಾ ಶುಚಿಕರವಾದ ರುಚಿಕರವಾದ ಒಳ್ಳೊಳ್ಳೆ ಫುಡ್ ಇದೆ, ಬನ್ನಿ ತಿನ್ನೋಣ. ಅಲ್ಲ, 6 ತಿಂಗಳಿಂದ ಬರೀ ಅದೇ ನ್ಯೂಸ್ ಹೊಡಿತಾ ಇದ್ದೀರಾ. ಪೆನ್ ಡ್ರೈವ್ ಸಿಕ್ತು, ಅದಾಯ್ತು, ಇದಾಯ್ತು, ಅವ್ರು ಯಾರೋ ಬಿಟ್ಬಿಟ್ರು, ಅವ್ರದ್ದೇನೋ ಅದಾಯ್ತು, ಬಿಟ್ಬಿಡಿ. ಒಳ್ಳೊಳ್ಳೆ ವಿಚಾರ ಮಾತಾಡೋಣ. ಕರ್ನಾಟಕದಲ್ಲಿ ನವೆಂಬರ್ 1ನೇ ತಾರೀಕು ಬರ್ತೈತೆ, ಮಾತಾಡಿ. ಫಸ್ಟ್ ನೈಟ್ ವಿತ್ ದೆವ್ವ ಮುಂದಿನ ತಿಂಗಳು ಬರ್ತೈತೆ, ಕೇಳಿ. ಕೊಕೇನ್ ಬಗ್ಗೆ ಸಿನಿಮಾ ನಡೀತೈತೆ, ಕೇಳಿ, ಹೇಳ್ತೀನಿ. ಮೊನ್ನೆ ಫೈಟ್ ಮಾಡ್ಬಿಟ್ಟು ಬಂದೆ, ಅದ್ರ ಬಗ್ಗೆ ಕೇಳಿ, ಹೇಳ್ತೀನಿ.
ಹೇಳಿ ಸರ್.
ಊಟ ತಿನ್ನಕ್ ಬಂದೆ, ಕೇಳಿ, ಹೇಳ್ತೀನಿ. ಬೇರೆ ಯಾವ್ದ್ರ ಬಗ್ಗೆ ನಂಗೆ ಕೇಳಬೇಡಿ, ನಂಗೇನು ಗೊತ್ತಿಲ್ಲ, ನಂಗೂ ಅದಕ್ಕೂ ಸಂಬಂಧ ಇಲ್ಲ. ಇಷ್ಟಿಷ್ಟೇ ಕೊಟ್ಬಿಟ್ಟು ತಿನ್ಕೋ ಅಂದ್ರೆ ಹೆಂಗ್ ತಿನ್ನಕ್ಕಾಗ್ತದೆ? ಎರಡು ದೋಸೆ ಒಂದು ಇದ್ ಬೇಕು, ಇಡ್ಲಿ ರೆಡಿ ಮಾಡ್ಬಿಡಿ. ಇಷ್ಟು ಸಾಕಾಗಲ್ಲ. ತಗೊಳ್ಳಿ, ಅಲ್ಲಿ ಇಸ್ಕೊಳ್ಳಿ.
ಏ ಫುಲ್ ಹಾಕಲ್ಲ ಬಿಸಿಲು ಬಂದು ತೋರಿಸಿ.